ಶ್ರೀಯುತ ಮತಾಯಿ, ಸಹಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಮುತ್ತಿನಕೊಪ್ಪ. ಇವರು ಶ್ರೀಯುತ ಎಸ್ ಎನ್ ಪ್ರವೀಣ್ ನಾರಾಪುರ ಇವರ ಸಹಕಾರದೊಂದಿಗೆ ಶಾಲೆಗೆ ಆಕರ್ಷಕವಾದ ಧ್ವಜ ಸ್ತಂಭವನ್ನು ನಿರ್ಮಿಸಿರುತ್ತಾರೆ. ಶಾಲಾ ಕಚೇರಿಯ ಅನುಕೂಲಕ್ಕಾಗಿ ಶ್ರೀಯುತರು ಯು ಪಿ ಎಸ್ ಮತ್ತು ಬ್ಯಾಟರಿಯ ವ್ಯವಸ್ಥೆಯನ್ನು ಮಾಡಿರುತ್ತಾರೆ. ಮತಾಯಿಯವರು ಶಾಲೆಯ ಭದ್ರತೆಗಾಗಿ ಶಾಲೆಗೆ ಒಟ್ಟು ಹನ್ನೆರಡು ಸಿ ಸಿ ಟಿ ವಿಗಳನ್ನು ಶ್ರೀಯುತ ತನ್ವೀರ್ ಅವರ ಸಹಕಾರದೊಂದಿಗೆ ಅಳವಡಿಸಿದ್ದಾರೆ. ಶ್ರೀಯುತ ಮತಾಯಿಯವರು ಇಲಾಖೆಯ ಅನುದಾನವನ್ನು ಪಡೆಯುವುದರಲ್ಲಿ ಯಶಸ್ವಿಯಾಗಿದ್ದು, ರಸ್ತೆಯಿಂದ ಶಾಲಾ ಕೊಠಡಿಯವರೆಗೆ ಇಂಟರ್ಲಾಕ್ ವ್ಯವಸ್ಥೆಯನ್ನು ತರಲು ಸಹ ಯಶಸ್ವಿಯಾಗಿದ್ದಾರೆ. ಶಾಲೆಯ ಅಭಿವೃದ್ಧಿಗಾಗಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಮೂರು ಕೊಠಡಿಗಳ ಮೇಲೆ ಮೇಲ್ಛಾವಣಿ ಶೆಡ್ಡನ್ನು ನಿರ್ಮಿಸಲು ಯಶಸ್ವಿಯಾಗಿದ್ದಾರೆ. ಮತೇಯಿಯವರು ಮಕ್ಕಳಿಗೆ ಕುಡಿಯುವ ನೀರಿನ ಸೌಲಭ್ಯಕ್ಕಾಗಿ ಕರ್ನಾಟಕ ಬ್ಯಾಂಕ್ನ ಸಹಕಾರದೊಂದಿಗೆ ಫಿಲ್ಟರನ್ನು ಅಳವಡಿಸಲು ಹಾಗೂ ಸ್ನೇಹ ಬಳಗ ಮುತ್ತಿನಕೊಪ್ಪ ಮತ್ತು ಅಬ್ದುಲ್ ರಜಾಕ್ ಇವರುಗಳ ಒಂದು ಸಹಕಾರದೊಂದಿಗೆ ಎಲ್ಲ ಮಕ್ಕಳಿಗೆ ಅನುಕೂಲವಾಗುವ ರೀತಿಯಲ್ಲಿ ಕೈ ತೊಳೆಯುವ ಬೇಸಿನನ್ನು ನಿರ್ಮಿಸಿರುತ್ತಾರೆ. ನಮ್ಮ ಶಾಲೆಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕನಸಾಗಿರುವ ತಕ್ಷಶಿಲಾ ಸಮಾಜ ವಿಜ್ಞಾನ ಲ್ಯಾಬನ್ನು ನಿರ್ಮಿಸುವುದಕ್ಕಾಗಿ ಇಲಾಖೆಯಿಂದ ಅನುಮೋದಿಸಿ ನಿರ್ಮಿಸಿರುವ ಅಮೃತ್ ಯೋಜನೆಯ ಕೊಠಡಿಗೆ ಶ್ರೀಯುತರು ತಮ್ಮ ಸ್ವಂತ ದುಡ್ಡಿನಿಂದಲೇ ಗೋಡೆಗಳಿಗೆ ಲಪ್ಪ ಹಾಕಿಸಿ ಪೇಂಟನ್ನು ಮಾಡಿರುತ್ತಾರೆ. ಮಕ್ಕಳ I C T ಆಧಾರಿತ ಕಲಿಕೆಯ ಪ್ರಕ್ರಿಯೆ ಯಶಸ್ವಿಯಾಗಲು I triple E ಸಂಸ್ಥೆಯ ಸಹಕಾರದೊಂದಿಗೆ ಮತಾಯಿಯವರು ತರಗತಿಗೆ ಒಂದು I C T smart ಕ್ಲಾಸನ್ನು ನಿರ್ಮಿಸಿರುತ್ತಾರೆ.
ಕಂಪ್ಯೂಟರ್ ಕ್ಲಾಸ್ನ ನಿರಂತರತೆಯನ್ನು ಕಾಪಾಡಲು ತಮ್ಮ ವೈಯಕ್ತಿಕ ಹಣವನ್ನು ವಿನಿಯೋಗಿಸಿ ಕಂಪ್ಯೂಟರ್ ಕೊಠಡಿಗೆ ಮೂರು ಬ್ಯಾಟರಿ ಮತ್ತು ಒಂದು ಯು ಪಿ ಎಸ್ನ ವ್ಯವಸ್ಥೆಯನ್ನು ಮಾಡಿರುತ್ತಾರೆ. ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗಾಗಿ ತರಗತಿಯಲ್ಲಿ ಸ್ಮಾರ್ಟ್ ಕ್ಲಾಸನ್ನು ವ್ಯವಸ್ಥೆ ಮಾಡಲು ದಾನಿಗಳ ಮೂಲಕ ಸಾಧಿಸಿರುತ್ತಾರೆ. ಮಕ್ಕಳಲ್ಲಿ ಪೋಷಣ್ ಅಭಿಯಾನದ ಮಹತ್ವವನ್ನು ಮೂಡಿಸಲು ಶ್ರೀಯುತರು ಮಕ್ಕಳ ಸಹಕಾರದೊಂದಿಗೆ ಸೊ ಬಸಳೆ ಸೊಪ್ಪಿನ ಹಾಗೂ ಇತರೆ ತರಕಾರಿ ಗಿಡಗಳ ಒಂದು ಚಪ್ಪರವನ್ನು ನಿರ್ಮಿಸಿರುವುದು.
ನೀರು ಕುಡಿತೀರ?